ಹೆಲ್ತ್ಗೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಒಂದು ರೇಷನ್ ಕಾರ್ಡ್ ಬೇಕಪ್ಪ ಅಂತ ಕೇಳ್ತಾರೆ. ರೇಷನ್ ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು, ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು, ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು?
ಮೊನ್ನೆ ಹೋದ ತಿಂಗಳು ರೇಷನ್ಗೆ ಹೋದಾಗ ಹಂಗಂದ್ರು, ಅಕ್ಕಿ ಇಲ್ಲ ನಿಮಗೆ, ದಡ್ಡಾಗೈತೆ ಅಂತ ಕೊಡ್ಲಿಲ್ಲ.
ಗೌರ್ಮೆಂಟ್ ಎಂಪ್ಲಾಯ್ ರದ್ದು ಮಾಡಲಿ, ಅವ್ರು ಗೌರ್ಮೆಂಟ್ ಸಂಬಳ ತಗೊಂಡು ರದ್ದು ಮಾಡಲಿ. ನಾವು ಕೂಲಿ ಕೆಲಸ ಮಾಡೋ ಡ್ರೈವರ್ಗಳಿಗೆ ರದ್ದು ಮಾಡ್ಬಿಟ್ರೆ ಹೇಗೆ ಕತೆ?
ಆಟೋ ಓಡಿಸ್ಕೊಂಡು ಜೀವನ ಮಾಡ್ತಾ ಇರೋದು. ನಮ್ದು ಏನಕ್ಕೆ ರದ್ದು ಮಾಡ್ಬೇಕಾಯ್ತು?
ಬಿಜೆಪಿ ಸರ್ಕಾರ ಎಷ್ಟೋ ಚೆನ್ನಾಗಿತ್ತು, ಈ ಕಾಂಗ್ರೆಸ್ ಬಂದ್ಮೇಲೆ ಎಲ್ಲ ಅಧ್ವಾನ ಆಗೋಯ್ತು.
ಏನ್ ರಾಜ್ಯ ಸರ್ಕಾರದ ಮೇಲಿಂದ ಆದೇಶ ಹೊರಡ್ತಾರೆ, ತಳಮಟ್ಟದ ಅಧಿಕಾರಿಗಳಿಗೆ ಹೋಗಿ ಸ್ಥಳ ಪರಿಶೀಲನೆ ಮಾಡಿ ಆಮೇಲೆ ನೀವು ರದ್ದು ಮಾಡಿ ಅಂತ ಹೇಳ್ತಾರೆ.
ಒಂದು ಲಕ್ಷ ಐವತ್ತು ಸಾವಿರ ಬಾಡಿಗೆ ತೊಗೊಳೋದು ಯಾವುದೂ ರದ್ದಾಗಿಲ್ಲ, ನಮ್ಮದು ಮಾತ್ರ ರದ್ದಾಗಿದೆ, ನಮ್ಮದು ಮಾತ್ರ ರದ್ದಾಗಿದೆ.
ನಮ್ದು ಏಳುವರೆಯಿಂದ ಎಂಟು ವರ್ಷ ಆಗೈತೆ ಸರ್ ಮಾಡಿಸ್ಕೊಂಡು. ಈ ಮೊನ್ನೆ ರೀಜನ್ ಆಗಿ ಹೋದ್ ತಿಂಗಳಲ್ಲಿ ನಮ್ಗೆ ರೇಷನ್ ಅಂಗಡಿಗೆ ಹೋದಾಗ್ಲೇ ನಮ್ಗೆ ಗೊತ್ತಾಗಿದ್ದು ನಿಮ್ ಕಾರ್ಡು ಕ್ಯಾನ್ಸಲ್ ಆಗಿದೆ.
ಹೆಲ್ತ್ಗೆ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಒಂದು ರೇಷನ್ ಕಾರ್ಡ್ ಬೇಕಪ್ಪ ಅಂತ ಕೇಳ್ತಾರೆ. ರೇಷನ್ ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು, ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು, ಹಿಂಗಾಗ್ಬಿಟ್ರೆ ಹೆಂಗ್ ಮಾಡೋದು?